ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರವನ್ನು ಖಂಡಿಸಿ davanagere ಉತ್ತರ ವಿಧಾನಸಭಾ ಕ್ಷೇತ್ರ bjp ಘಟಕದಿಂದ ಧರ್ಮ ಉಳಿವಿಗಾಗಿ ಧರ್ಮಯುದ್ಧ ಎಂಬ ಘೋಷವಾಕ್ಯದೊಂದಿಗೆ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಯದೇವ ವೃತ್ತದಿಂದ ಎಸಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಪ್ರತಿಭಟನಾಕಾರರು ಎಸಿ ಕಚೇರಿ ಬಳಿ ಮಾನವ ಸರಪಳಿ ನಿರ್ಮಿಸಿ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರಲ್ಲದೆ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವುದರ ಹಿಂದೆ ಸರ್ಕಾರದ ಕುಮ್ಮಕ್ಕಿದ್ದು, ಯಾರ್ಯಾರು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವ ಮೂಲಕ ಷಡ್ಯಂತ್ರ ನಡೆಸುತ್ತಿದ್ದಾರೋ ಅವರನ್ನು ಬಂಧಿಸುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದರು.
ಶ್ರದ್ಧಾ ಕೇಂದ್ರಗಳ ಮೇಲೆ, ಮಠಗಳ ಮೇಲೆ ಹಿಂದೂ ವಿರೋಧಿ ವಿಕೃತ ಮನಸ್ಸಿನವರು ನಿರಂತರವಾಗಿ ದಾಳಿಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಒಟ್ಟಾಗಿ ಒಂದಾಗದೆ ಉತ್ತರವನ್ನು ಕೊಡದೇ ಇದ್ರೆ ಈ congress ಸರ್ಕಾರ ಆನೆ ನಡೆದಿದ್ದ ದಾರಿ ಅಂತ ಹೇಳಿ ಹೊರಟಿದೆ. ಇವತ್ತು ಧರ್ಮಸ್ಥಳ ಈ ಹಿಂದೆ ಅನೇಕ ನಮ್ಮ ಪವಿತ್ರವಾದ ಕ್ಷೇತ್ರಗಳ ಮೇಲೆ ಈ ರೀತಿ ವಿಕೃತ ಮನಸ್ಸಿನವರು ದಾಳಿಯನ್ನು ಮಾಡ್ತಾ ಇದ್ದಾರೆ. ಇದನ್ನ ನಾವೆಲ್ಲ ಯಾವ ರೀತಿ ಉತ್ತರ ಕೊಡಬೇಕಂದ್ರೆ, ನಿರಂತರವಾಗಿ ನಮ್ಮ ಜೀವನದಲ್ಲಿ ಯಾರು ಅಪಪ್ರಚಾರ ಮಾಡ್ತಾರೆ ಅಂತ ದುಷ್ಟ ಶಕ್ತಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು. ಇವತ್ತು ಕೇವಲ ಸಮೀರ್ ಆಗ್ಲಿ, ಚಿನ್ನಯ್ಯ ಆಗ್ಲಿ ಅಥವಾ ಗಿರೀಶ್ ಮಟ್ಟಣ್ಣ ಅಷ್ಟೇ ಅಲ್ಲ, ಇದರಿಂದ ಬಹಳ ದೊಡ್ಡ ಷಡ್ಯಂತ್ರ ಇದೆ. ಯಾವ congress ಇನ ತಮಿಳುನಾಡು ಎಂ ಪಿ, ಲೋಕಸಭಾ ಸದಸ್ಯ ಸೆಂಥಿಲ್ ಎಳ ಎಳಪಂತಿ ಆತ ಆತ ಮಂಗಳೂರಿನಲ್ಲಿ ಡಿ ಸಿ ಆಗಿದ್ದ. ಆ ಅಯೋಗ್ಯ ಡಿ ಸಿ ಡಿ ಸಿ ಆಯ್ತಲ್ಲೇ ನಿರಂತರವಾಗಿ ದೇವಸ್ಥಾನದ ಮೇಲೆ ಈ ರೀತಿಯ ಷಡ್ಯಂತ್ರ ಮಾಡ್ತಾ ಇದ್ದು, ಇವತ್ತು ಈಗಾಗಲೇ ಶಿವಸ್ವಾಮಿ ನಮ್ಮ ಜಿಲ್ಲಾಧ್ಯಕ್ಷ ಕಡಲೆಬಾಳ ಧನಂಜಯ ಮತ್ತು davanagere ಮಹಾನಗರ ಪಾಲಿಕೆ ಪೂಜ್ಯ ಮಹಾಪೌರರು ಈಗಾಗಲೇ ಮಾತಾಡಿದರೆ, ಮಹಿಳೆಯರು ಸಹ ಮಾತಾಡಿದರೆ, ಮುಖಂಡರು ಬಹಳ ಉಪಸ್ಥಿತರಿದ್ದಾರೆ. ಸುಡು ಬಿಸಿಲು ಹೆಚ್ಚು ಮಾತನಾಡದೆ ನಾವಿವತ್ತು ಯಾರೋ ಈ ದುಷ್ಟ ಶಕ್ತಿಗಳ ಹಿಂದೆ ಈ ಕೈವಾಡ ಇದೆ, ಇದಕ್ಕೆ ವಿದೇಶಿನ ಹಣ ಬರ್ತಾ ಇದೆ. ಯಾವ ಸಮೀರ್ ಯೂಟ್ಯೂಬರ್ ಚಾನೆಲ್ ನಡ್ತಾನೆ, ಎಲ್ಲಿಂದ ಹಣ ಬರ್ತಾ ಅವರಿಗೆ, ಎಲ್ಲಿಂದ ಹಣ ಬರ್ತೆ? ಇದನ್ನ ಈ ಸರ್ಕಾರ ಪತ್ತೆ ಹಚ್ಚಲ್ಲ. ಯಾಕಂದ್ರೆ dk shivakumar ಅವ್ರನ್ನ ಬ್ರದರ್ಸ್ ಅಂತ ಕರೀತಾರೆ, ಬ್ರದರ್ಸ್ ಅಂತ ಕರೀತಾರೆ. dk shivakumar ಬಹಳ ದೊಡ್ಡ ಕಲಾವಿದ, ಕಲಾಕಾರ. ಮೊನ್ನೆ ನೋಡ್ರಿ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳಿದ್ಕೆ ಈಗಾಗಲೇ ನಿನ್ನೆ congress ಪ್ರಿಯಾಂಕ ಖರ್ಗೆ ಸತೀಶ್ ಜಾರಕಿಹೊಳಿ, congress ಇನ ಅನೇಕ ಮುಖಂಡರುಗಳು ಟೀಕೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಲ್ಲಿ ಪವಿತ್ರವಾದ ಕುಂಭಮೇಳದಲ್ಲಿ ಸ್ನಾನ ಮಾಡಿ ಮಾಡಿದ್ರೆ ಬಡತನ ಹೋಗ್ಬಿಡುತ್ತಾ ಅಂತ ಕೇಳಿದ್ರು. ಅಂದ್ರೆ ಯಾವ ರೀತಿ congress ಇನ ರಾಷ್ಟ್ರ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಿಂದ ಹಿಡಿದು ಈ ವಿಕೃತ congress ಇನ ಮನಸ್ಸವರು ನಿನ್ನೆ ದಿವಸ ಆರ್ ಎಸ್ ಎಸ್ ಬಗ್ಗೆ ಹಗುರವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ.
Brother brother.
Priyanka Kharge ಇರ್ಬೋದು, congress ಇನ ಮಂತ್ರಿಗಳು ಇರ್ಬೋದು. ಇವತ್ತು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಭಾರತ ದೇಶದಲ್ಲಿ ಹಿಂದುತ್ವ ಉಳಿದಿದ್ರೆ, ಭಾರತ ಮಾತೆ ಗೌರವ ಸಿಕ್ಕಿದೆ ಅಂದ್ರೆ ಅದು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ. ನಾವು ಯಾರು ಮನಸ್ಸು ಸಾಧ್ಯ ಇಲ್ಲ.